How many of you want this blessing of the Holy Spirit?
ಈ ಪವಿತ್ರಾತ್ಮನ ಆಶೀರ್ವಾದಗಳು ನನಗೆ ಬೇಕು ಎಂದು ನಿಮ್ಮಲ್ಲಿ ಎಷ್ಟು ಜನ ಹೇಳುವಿರಿ?
How many of you want the leading of this Holy Spirit?
ಈ ಪವಿತ್ರಾತ್ಮನ ನಡೆಸುವಿಕೆ ನಮಗೆ ಬೇಕು ಎಂದು ಎಷ್ಟು ಜನ ಹೇಳುವಿರಿ?
How many of you want your hearts to be full of the Holy Spirit?
ಎಷ್ಟು ಜನ ನೀವು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕೆಂದು ಬಯಸುವಿರಿ?
Show your heart to God right now.
ಈಗಲೇ ನಿಮ್ಮ ಹೃದಯವನ್ನು ಕರ್ತನಿಗೆ ತೋರಿಸಿರಿ, ನನಗೆ ನಿನ್ನ ಪವಿತ್ರಾತ್ಮನು ಬೇಕೆಂದು.
He said, wait for the Holy Spirit.
ಪವಿತ್ರಾತ್ಮನಿಗಾಗಿ ಕಾಯಿರಿ ಎಂದು ಆತನು ಹೇಳಿದನು.
Ask Him, my friends.
ಆತನಿಗೆ ಕೇಳಿಕೊಳ್ಳಿರಿ ನನ್ನ ಸ್ನೇಹಿತರೇ.
I want your Spirit, Lord.
ಕರ್ತನಿನ ಆತ್ಮ ನನಗೆ ಬೇಕು.
I want a relationship with you through the Holy Spirit.
ಪವಿತ್ರಾತ್ಮನ ಮೂಲಕವಾಗಿ ನಿನ್ನೊಂದಿಗೆ ನಾನು ಸಂಬಂಧ ಹೊಂದಬೇಕು.
I want to live through the Holy Spirit.
ನಾನು ಪವಿತ್ರಾತ್ಮನ ಮೂಲಕವಾಗಿ ಜೀವಿಸಬೇಕು.
I want Him to live through my life.
ನನ್ನ ಜೀವಿತದ ಮೂಲಕ ಆತನು ಜೀವಿಸಬೇಕೆಂದು ಬಯಸುತ್ತೇನೆ.
Lord, use me.
ಕರ್ತನೇ, ನನ್ನನ್ನು ಉಪಯೋಗಿಸು, ನನ್ನನ್ನು ಮಾರ್ಗದರ್ಶನ ಮಾಡು, ನನ್ನೊಂದಿಗೆ ಮಾತನಾಡು.
Guide me. Speak to me, Lord. I long to hear your voice.
ನಿನ್ನ ಧ್ವನಿ ಕೇಳಬೇಕೆಂದು ಕಾದುಕೊಂಡಿದ್ದೇನೆ.
I long to hear your voice.
ನಿನ್ನ ಸ್ವರ ಕೇಳಬೇಕೆಂದು ಎದುರು ನೋಡುತ್ತಿದ್ದೇನೆ.
Love me, Lord Jesus.
ಯೇಸುವೇ, ನನಗೆ ಪ್ರೀತಿ ಮಾಡು, ನನ್ನನ್ನು ಪ್ರೀತಿಸು.
Love me, Lord. I long to receive your love in my heart.
ನನ್ನ ಹೃದಯದಲ್ಲಿನ ಪ್ರೀತಿ ಹೊಂದಬೇಕೆಂದು ನಾನು ಬಯಸುತ್ತಿದ್ದೇನೆ.
I long for you to always be with me.
ಯಾವಾಗಲೂ ನೀನು ನನ್ನೊಂದಿಗೆ ಇರಬೇಕೆಂದು ಎದುರು ನೋಡುತ್ತಿದ್ದೇನೆ.
Be my best friend, Lord.
ಕರ್ತನೆ, ನನ್ನ ಉತ್ತಮ ಸ್ನೇಹಿತನಾಗಿರು.
Be my best friend, Lord.
ಕರ್ತನೆ, ನನ್ನ ಉತ್ತಮ ಸ್ನೇಹಿತನಾಗಿರು.
Ask Him, my friend.
ಆತನಿಗೆ ಕೇಳಿಕೊಳ್ಳಿರಿ ಸ್ನೇಹಿತರೇ.
Ask the Lord Jesus.
ಕರ್ತನಾದ ಯೇಸುವಿಗೆ ಕೇಳಿರಿ.
He is right here.
ಆತನು ನಮ್ಮ ಮಧ್ಯದಲ್ಲಿದ್ದಾನೆ.
He's right here.
ಆತನು ಇಲ್ಲಿದ್ದಾನೆ.
He's right beside you.
ಆತನು ನಿಮ್ಮ ಪಕ್ಕದಲ್ಲಿದ್ದಾನೆ.
Invite Him into your heart.
ನಿಮ್ಮ ಹೃದಯದಲ್ಲಿ ಆತನನ್ನು ಆಹ್ವಾನಿಸಿರಿ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
The Holy Spirit is coming into your heart.
ನಿಮ್ಮ ಹೃದಯದಲ್ಲಿ ಪವಿತ್ರಾತ್ಮನು ಬರುತ್ತಿದ್ದಾನೆ.
Love is being poured into your heart.
ಪ್ರೀತಿ ನಿಮ್ಮ ಹೃದಯದಲ್ಲಿ ಸುರಿಯಲ್ಪಡುತ್ತಿದೆ.
Love like you've never experienced.
ನೀವು ಹಿಂದೆ ಅನುಭವಿಸದೇ ಇರುವಂತಹ ಪ್ರೀತಿ
He's making you one with Him.
ಆತನೊಂದಿಗೆ ನಿಮ್ಮನ್ನು ಒಂದಾಗಿ ಮಾಡುತ್ತಿದ್ದಾನೆ.
One with Him.
ಆತನೊಂದಿಗೆ ಒಂದಾಗಿ ಮಾಡುತ್ತಿದ್ದಾನೆ.
Yes, receive Jesus.
ಯೇಸುವನ್ನು ಹೌದು ಹೊಂದಿಕೊಳ್ಳಿರಿ.
Receive Him through the Holy Spirit.
ಪವಿತ್ರಾತ್ಮನ ಮೂಲಕ ಹೊಂದಿಕೊಳ್ಳಿರಿ.
Receive the Holy Spirit right Be filled with the Holy Spirit.
ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ ಈಗಲೇ ಪವಿತ್ರಾತ್ಮನಿಂದ ತುಂಬಲ್ಪಡಿರಿ.
Be filled with the anointing of the Holy Spirit.
ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿರಿ.
Anoint them, Lord.
ಅವರನ್ನು ಅಭಿಷೇಕಿಸು, ಅಭಿಷೇಕಿಸು.
Anoint them, Lord. Everyone.
ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬರನ್ನು.
Everyone. The old things are passing away.
ಎಲ್ಲ ಹಳೆಯ ಕಾರ್ಯಗಳು ಹೋಗಿವೆ.
Old nature is leaving.
ಎಲ್ಲ ಹಳೆಯ ಸ್ವಭಾವ ಹೋಗುತ್ತಿದೆ.
Old sin is leaving.
ಹಳೆಯ ಪಾಪ ಹೋಗುತ್ತಿದೆ.
Old disappointments are leaving.
ಹಳೆಯ ನಿರಾಶೆಗಳು ಹೋಗುತ್ತಿವೆ.
And new spirit is being born.
ಒಂದು ಹೊಸ ಆತ್ಮ ಬರುತ್ತಿದೆ.
Holy Spirit is being born.
ಪವಿತ್ರಾತ್ಮನು ಬರುತ್ತಿದ್ದಾನೆ, ನಿಮ್ಮ ಹೃದಯದಲ್ಲಿ ಬರುತ್ತಿದ್ದಾನೆ.
He is coming into your heart. Open and receive.
ಹೃದಯ ತೆರೆದು ಹೊಂದಿಕೊಳ್ಳಿರಿ.
Only the tongues of joy.
ಆನಂದದ ಭಾಷೆ ಮಾತ್ರ,
Only the tongues of power.
ಬಲದ ಭಾಷೆ ಮಾತ್ರ.
Fill, fill, Lord.
ತುಂಬು ಕರ್ತನೇ, ತುಂಬು.
Fill every heart.
ಪ್ರತಿ ಹೃದಯ ತುಂಬು.
Rise up, Holy Spirit.
ಪವಿತ್ರಾತ್ಮನೇ ಎದ್ದೇಳು,
Burn in their heart, Lord.
ಅವರ ಹೃದಯದಲ್ಲಿ ಉರಿ.
Give them a great experience with you.
ನಿನ್ನೊಂದಿಗೆ ಹೊಸ ಅನುಭವ ಕೊಡು.
Joy, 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 inexpressible joy.
Ananda, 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 ವಿವರಿಸಲಾಗದ Ananda.
Mighty Holy Spirit He's coming into you, becoming your friend.
ಬಲವುಳ್ಳ ಪವಿತ್ರಾತ್ಮನೇ ನಿನ್ನಲ್ಲಿ ಬರುತ್ತಿದ್ದಾನೆ, ನಿಮ್ಮ ಸ್ನೇಹಿತನಾಗುತ್ತಿದ್ದಾನೆ.
Receive Him.
ಆತನನ್ನು ಹೊಂದಿಕೊಳ್ಳಿರಿ.
Glorify and praise God.
ದೇವರನ್ನು ಸ್ತುತಿಸಿರಿ, ದೇವರನ್ನು ಸ್ತುತಿಸಿರಿ.
Praise God. Tell Him, thank you, Lord, for filling me.
ವಂದನೆಗಳು ಕರ್ತನೆ ತುಂಬುವುದಕ್ಕಾಗಿ.
Thank you, Jesus, for choosing me, coming into me.
ಯೇಸುವೆ ವಂದನೆ, ನನ್ನನ್ನು ಆರಿಸಿಕೊಂಡಿದ್ದಕ್ಕಾಗಿ, ನನ್ನೊಳಗೆ ಬರುವುದಕ್ಕಾಗಿ ವಂದನೆಗಳು.
Thank you. Oh, thank you, Lord.
ಓ ಕರ್ತನೆ ವಂದನೆಗಳು.
He's changing everything.
ಎಲ್ಲವನ್ನು ಆತನು ಬದಲಾಯಿಸುತ್ತಿದ್ದಾನೆ.
Your old thoughts are leaving.
ನಿಮ್ಮ ಹಳೆಯ ಮಾತುಗಳು ಹೋಗುತ್ತಿವೆ,
Your old ways are leaving.
ನಿಮ್ಮ ಹಳೆಯ ಮಾರ್ಗಗಳು ಬಿಟ್ಟು ಹೋಗುತ್ತಿವೆ,
Your old ways are leaving.
ನಿಮ್ಮ ಹಳೆಯ ಮಾರ್ಗಗಳು ಹೋಗುತ್ತಿವೆ.
God is making you a powerful person.
ನಿಮ್ಮನ್ನು ಬಹಳ ಬಲವುಳ್ಳ ವ್ಯಕ್ತಿಯನ್ನಾಗಿ ಕರ್ತನು ಮಾಡುತ್ತಿದ್ದಾನೆ.
A powerful person.
ಒಬ್ಬ ಬಲವುಳ್ಳ ವ್ಯಕ್ತಿಯಾಗಿ ಮಾಡುತ್ತಿದ್ದಾನೆ.
Let the power of the Holy Spirit start to move through their life, Lord.
ಅವರ ಜೀವಿತದ ಮೂಲಕವಾಗಿ ಪವಿತ್ರಾತ್ಮನ ಶಕ್ತಿ ಹರಿಯಲಿ.
Turn all their problems away.
ಅವರ ಎಲ್ಲ ಸಮಸ್ಯೆಗಳು ದೂರ ಮಾಡು.
Wherever they're having issues and difficulties,
ಎಲ್ಲಿ ಅವರಿಗೆ ಸಮಸ್ಯೆಗಳು ಮತ್ತು ಸಂಕಷ್ಟಗಳು ಇವೆಯೋ
let there be miracles as they're praying through the Holy Spirit
ಅಲ್ಲಿ ಅದ್ಭುತ ಉಂಟಾಗಲಿ. ಅವರು ಪವಿತ್ರಾತ್ಮನ ಮೂಲಕವಾಗಿ ಮಾತನಾಡುವಾಗ,
and saying, I have the victory through Jesus.
ಯೇಸುವಿನ ಮೂಲಕ ನನಗೆ ಜಯ ಇದೆ ಎಂದು ಅವರು ಹೇಳುವಾಗ,
Let them receive miracles right now.
ಈಗಲೇ ಅವರು ಅದ್ಭುತವನ್ನು ಹೊಂದಿಕೊಳ್ಳಲಿ.
Provide every need, Lord.
ಪ್ರತಿ ಅವಶ್ಯಕತೆಯನ್ನು ಈಡೇರಿಸು.
Provide every need miraculously.
ಅದ್ಭುತವಾಗಿ ಪ್ರತಿ ಅವಶ್ಯಕತೆ ಈಡೇರಿಸು.
Prosper them, Lord.
ಅವರನ್ನು ಅಭಿವೃದ್ಧಿಗೊಳಿಸು.
Take them out of their financial difficulty.
ಅವರ ಆರ್ಥಿಕ ಸಮಸ್ಯೆಗಳಿಂದ ಹೊರಗೆ ಹಾಕು.
Deliver them from the oppression of the devil.
ಎಲ್ಲ ಸೈತಾನನ ಬಾಧ್ಯಗಳಿಂದ ಅವರನ್ನು ತಪ್ಪಿಸು ಕರ್ತನೆ.
Let it leave.
ಅದು ಬಿಟ್ಟು ಹೋಗಲಿ.
Let it leave.
ಅದು ಬಿಟ್ಟು ಹೋಗಲಿ.
Let the power of the Holy Spirit come upon every member of the family.
ಅವರ ಪ್ರತಿ ಕುಟುಂಬದ ಸದಸ್ಯರ ಮೇಲೆ ಪವಿತ್ರಾತ್ಮನ ಶಕ್ತಿ ಇಳಿದು ಬರಲಿ.
Let each of your children shine, Lord.
ಪ್ರತಿ ನಿನ್ನ ಮಕ್ಕಳು ನಿನಗಾಗಿ ಪ್ರಕಾಶಿಸಲಿ.
Shine in their studies.
ಅವರ ವ್ಯಾಸಂಗದಲ್ಲಿ ಅವರು ಪ್ರಕಾಶಿಸಲಿ ಕರ್ತನೆ.
Remove their failures and give them power.
ಅವರ ವಿಫಲತೆಯನ್ನು ತೆಗೆದುಹಾಕಿ ಅವರಿಗೆ ಬಲವನ್ನು ಅನುಗ್ರಹಿಸು
Power to shine.
ಮತ್ತು ಪ್ರಕಾಶಿಸುವುದಕ್ಕೆ ಅವರಿಗೆ ಬಲವನ್ನು ಅನುಗ್ರಹ ಮಾಡು.
Shine in their jobs.
ಅವರ ಉದ್ಯೋಗದಲ್ಲಿ ಪ್ರಕಾಶಿಸಲಿ.
Be their teacher, Holy Spirit.
ಪವಿತ್ರಾತ್ಮನೇ, ನೀನೇ ಅವರ ಬೋಧಕನಾಗಿರು.
Your wisdom is coming upon them.
ನಿನ್ನ ಜ್ಞಾನ ಅವರ ಮೇಲೆ ಬರುತ್ತಿದೆ.
Great skill is coming in their hands.
ಅವರ ಕೈಯಲ್ಲಿ ದೊಡ್ಡ ಕೌಶಲ್ಯ ಬರುತ್ತಿದೆ.
You will train them, Lord.
ಅವರನ್ನು ನೀನು ತರಬೇತಿಗೊಳಿಸುತ್ತೀ.
You will empower them on the what to speak.
ಏನು ಮಾತಾಡಬೇಕೆಂದು ನೀನೇ ಅವರಿಗೆ ತರಬೇತಿಯನ್ನು ಕೊಟ್ಟು ಸರಿಯಾಗಿ ಮಾತಾಡುವಂತೆ ಮಾಡುತ್ತೀ.
You will put words in their mouth
ಅವರ ಬಾಯಲ್ಲಿ ನೀನೇ ನಿನ್ನ ಮಾತುಗಳನ್ನು ಇಡುತ್ತೀ.
and have mighty accomplishments done through their hands.
ಅವರ ಕೈಗಳ ಮೂಲಕ ದೊಡ್ಡ ಸಾಧನೆ ಮಾಡುವಂತೆ ಮಾಡುತ್ತೀ.
Let them shine in their business.
ಅವರ ವ್ಯಾಪಾರದಲ್ಲಿ ಅವರು ಪ್ರಕಾಶಿಸಲ್ಪಡುವಂತೆ ಮಾಡು.
Use them powerfully in their ministry.
ಅವರ ಸೇವೆಯಲ್ಲಿ ಬಹಳ ಬಲವಾಗಿ ಅವರನ್ನು ಉಪಯೋಗ ಮಾಡು.
Let the gifts of the Holy Spirit come upon them.
ಪವಿತ್ರಾತ್ಮನ ವರಗಳು ಅವರ ಮೇಲೆ ಇಳಿದು ಬರಲಿ.
Raise up and call prophets.
ಅವರು ಎದ್ದು ಪ್ರವಾದಿಗಳೆಂದು ಕರೆಯಲ್ಪಡಲಿ.
Rise up under the prophetic anointing of God
ದೇವರ ಪ್ರವಾದನಾತ್ಮಕ ವರದಲ್ಲಿ ಅವರು ಎದ್ದೇಳಲಿ.
to be a blessing through this ministry.
ಈ ಸೇವೆ ಮೂಲಕ ಆಶೀರ್ವಾದವಾಗಿರಲಿ.
Yes, let people rise up with power.
ಹೌದು, ಅವರು ಬಲದಿಂದ ಎದ್ದೇಳಲಿ.
Power in their prayer.
ಅವರ ಪ್ರಾರ್ಥನೆಯಲ್ಲಿ ಶಕ್ತಿ,
Power through the word of God.
ದೇವರ ವಾಕ್ಯದ ಮೂಲಕ ಶಕ್ತಿ,
Power through the love they show people.
ಜನರಿಗೆ ಅವರು ತೋರಿಸುವ ಪ್ರೀತಿಯಲ್ಲಿ ಕೂಡ ಅವರು ಶಕ್ತಿಯನ್ನು ಕಾಣಲಿ.
Thank you for making us kind and loving people.
ಕರ್ತನೆ, ಕರುಣೆ ಮತ್ತು ದಯೆಯಿಂದ ಪ್ರೀತಿಯಿಂದ ತುಂಬಿದ ಜನರಾಗಿ ಮಾಡುವುದಕ್ಕಾಗಿ ವಂದನೆ.
Every bad nature is leaving.
ಎಲ್ಲ ಕೆಟ್ಟ ಸ್ವಭಾವ ಅದು ನಮ್ಮ ಜೀವಿತದಿಂದ ಬಿಟ್ಟು ಹೋಗುತ್ತಿದೆ.
God is giving a new spirit,
ದೇವರು ಹೊಸ ಆತ್ಮ ಕೊಡುತ್ತಿದ್ದಾರೆ, ಒಂದು ಹೊಸ ಸ್ವಭಾವ, ಒಂದು ಹೊಸ ಗುಣವನ್ನು ಕೊಡುತ್ತಿದ್ದಾರೆ.
a new nature, a new character. No more sin.
ಇನ್ನು ಮುಂದೆ ಪಾಪವಿಲ್ಲ.
Power of sin is broken.
ಪಾಪದ ಶಕ್ತಿ ಮುರಿಯಲ್ಪಟ್ಟಿದೆ.
Addiction to sin is broken.
ಎಲ್ಲ ಚಟದ ಬಂಧನಗಳು ಮುರಿದು ಹೋಗಿದೆ.
Give them a new life under the power of the Holy Spirit.
ಪವಿತ್ರಾತ್ಮನ ಬಲದಲ್ಲಿ ಅವರಿಗೆ ಹೊಸ ಜೀವಿತ ಕೊಡು.
Let them long for things above.
ಮೇಲಿನ ವಿಷಯಗಳನ್ನೇ ಅವರು ಬಯಸಲಿ.
Heavenly things.
ಪರಲೋಕದ ವಿಷಯಗಳು, ಪರಲೋಕದ ವಿಷಯಗಳು, ಪರಲೋಕದ ವಿಷಯಗಳು.
Heavenly things. Heavenly things. Thank you for transforming our heart, Lord.
ಕರ್ತನೆ, ನಮ್ಮ ಹೃದಯ ಪರಿವರ್ತನೆ ಮಾಡಿದಕ್ಕಾಗಿ ವಂದನೆ.
Touch of the Holy Spirit is upon you.
ಪವಿತ್ರಾತ್ಮನ ಸ್ಪರ್ಶ ಅದು ನಿಮ್ಮ ಮೇಲೆ ಇದೆ.
He is coming with you to live your life with Him.
ನಿಮ್ಮೊಂದಿಗೆ ಆತನು ಬರುತ್ತಿದ್ದಾನೆ, ಆತನೊಂದಿಗೆ ನಿಮ್ಮ ಜೀವಿತ ನಡೆಸುವುದಕ್ಕಾಗಿ.
You will hear His voice.
ನೀವು ಆತನ ಸ್ವರ ಕೇಳುವಿರಿ,
You will hear Him leading you to His will,
ಆತನ ಚಿತ್ತದ ಕಡೆಗೆ ನಡೆಸುವುದನ್ನು ನೀವು ಕೇಳುವಿರಿ,
into His preference.
ಆತನ ಬಯಕೆಗಳಂತೆ.
Thank you, Holy Spirit.
ಪವಿತ್ರಾತ್ಮನೇ ವಂದನೆಗಳು, ವಂದನೆಗಳು.
Thank you. Day of the Holy Spirit.
ಪವಿತ್ರಾತ್ಮನ ದಿನ,
A life with the Holy Spirit.
ಪವಿತ್ರಾತ್ಮನೊಂದಿಗೆ ಜೀವಿತ,
The love of the Holy Spirit.
ಪವಿತ್ರಾತ್ಮನ ಪ್ರೀತಿ.
Lord, we thank you.
ಕರ್ತನೇ, ನಿಮಗೆ ವಂದಿಸುತ್ತೇವೆ.
Thank you for your miracle.
ನಿನ್ನ ಅದ್ಭುತಕ್ಕಾಗಿ ವಂದನೆಗಳು ಕರ್ತನೇ, ವಂದನೆಗಳು.
Thank you, Lord. Amen.
Amen.